Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮೂರಲ್ಲಿ ನಾವು ಯಾವ ಥರ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಹಾಗೆ ನಮ್ಮ ಪಾಪುಗೆ ಫಿಫ್ತ್ ಮಂತ್ ಫೋಟೋಶೂಟ್ ಕೂಡ ಮಾಡಿದ್ದೀವಿ. ಯಾವ ರೀತಿ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಸ್ನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.
ಹಬ್ಬ ಅಂದಿದ ತಕ್ಷಣ ಫಸ್ಟ್ ನೆನಪಾಗೋದೇ ರಂಗೋಲಿ. ಯಾವುದೇ ಹಬ್ಬ ಇರಲಿ ಫಸ್ಟು ಮನೆ ಮುಂದೆ ರಂಗೋಲಿನ ಹಾಕೇ ಹಾಕ್ತೀವಿ. ಅದೇ ರೀತಿ ಇವತ್ತು ಸಂಕ್ರಾಂತಿ ಹಬ್ಬ ಇದ್ದರಿಂದ ನಾವು ಈ ಥರ ರಂಗೋಲಿ ಹಾಕಿದ್ವಿ. ಹಾಗೆ ರಂಗೋಲಿ ಹಾಕಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಸಹ ಮುಗಿಸಿದ್ವಿ. ಪೂಜೆ ಆದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಏನು ಸ್ಪೆಷಲ್ಲು, ಕಬ್ಬು, ಗೆಣಸು, ಕಡಲೆಕಾಯಿ ಹಾಗೆ ಸಿಹಿ ಪೊಂಗಲ್ನ ಕೂಡ ಮಾಡಿಟ್ಕೊಂಡಿದ್ವಿ ನಾವು. ಹಾಗೆ ಟಿಫನ್ಗೆ ಇವತ್ತು ನಾವು ದೋಸೆ ಮತ್ತು ಇದ್ಕಿದ ಬೇಳೆ ಸಾಂಬಾರು ಮಾಡಿದ್ವಿ. ಟಿಫನ್ನು ಅಡುಗೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗೇ ಹೋಯಿತು. ಹಾಗೆ ಪಾಪು ಫೋಟೋಶೂಟ್ ಇದ್ದಿದ್ದರಿಂದ ಇವತ್ತು ಫೋಟೋಶೂಟು ಕೂಡ ರೆಡಿ ಮಾಡ್ಕೊತಾ ಇದ್ವಿ. ಮಧ್ಯಾಹ್ನ ಒಂದು ಒಂದು ಗಂಟೆ ಎರಡು ಗಂಟೆ ಅಷ್ಟರಲ್ಲಿ ಈ ಥರ ಎತ್ತುಗಳನ್ನ ಅಲಂಕಾರ ಮಾಡಿ ಕರ್ಕೊಂಡು ಬರ್ತಾರೆ. ಎತ್ತುಗಳನ್ನ ಯಾಕೆ ಕರ್ಕೊಂಡು ಬರ್ತಾರೆ ಅಂದರೆ ಸಂಕ್ರಾಂತಿ ಹಬ್ಬ ಅಂದರೆ ಒಂಥರ ರೈತರ ಹಬ್ಬ ಇದ್ದಂಗೆ, ವರ್ಷದ ಮೊದಲನೇ ಹಬ್ಬ, ಹಾಗೆ ಸುಗ್ಗಿ ಹಬ್ಬ ಅಂತ ಕೂಡ ಕರಿತೀವಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ ಅಂದರೆ ಎತ್ತುಗಳಿಗೆ ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಈ ಥರ ಮೆರವಣಿಗೆ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಇನ್ನು ಸಂಜೆ ಆರು ಗಂಟೆ ಮೇಲೆ ಈ ರೀತಿ ಕಾಟ್ರಾಯನ ಗುಡಿ ಅಂತ ಇರುತ್ತೆ ಊರಲ್ಲಿ. ಇದಕ್ಕೆ ಪೂಜೆ ಮಾಡಿ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಬರ್ತಾರೆ ಅಲ್ಲೋಗಿ. ಪೂಜೆ ಎಲ್ಲ ಮುಗಿದ್ಮೇಲೆ ಎತ್ತುಗಳನ್ನ ಈ ರೀತಿ ಬೆಂಕಿ ಹಾಯಿಸ್ತಾರೆ. ಇದಾದಮೇಲೆ ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಮುಗಿಯೋದೇ ಭರಾಟೆ ಸುತ್ತೋದ್ರಿಂದ ಊರಲ್ಲಿರೋ ಹುಡುಗರೆಲ್ಲ ಸೇರಿ ಈ ರೀತಿ ಭರಾಟೆ ಸುತ್ತಿಸ್ತಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಭಯ ಕೂಡ ಆಗುತ್ತೆ, ಬೆಂಕಿ ತುಂಬ ಡೇಂಜರಸ್ ಅಲ್ವಾ. ಆದರೂ ಕೂಡ ಇದನ್ನು ಮಾಡಿದ್ರೇ ನಮ್ಮೂರಲ್ಲಿ ಹಬ್ಬ ಕಂಪ್ಲೀಟ್ ಅಂತ ಅನಿಸೋದು. ಅವ್ರಿಗೊಂಥರ ಖುಷಿ ಇರುತ್ತೆ ಊರಲ್ಲಿರೋ ಜನಕ್ಕೆಲ್ಲ ಭರಾಟೆ ಸುತ್ತೋದಂದರೆ. ನೋಡಿದ್ರಲ್ವ, ಇದು ನಮ್ಮೂರಲ್ಲಿ ಮಾಡುವಂಥ ಸಂಕ್ರಾಂತಿ ಹಬ್ಬ. ನಿಮ್ಮೂರಲ್ಲಿ ಯಾವ ಥರ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ. ಇನ್ನು ನಮ್ಮ ಪಾಪುಗೆ ಯಾವ ರೀತಿ ಫೋಟೋಶೂಟ್ ಮಾಡಿದ್ವಿ ಅಂತ ನಾನು ಇಲ್ಲಿ ಫೋಟೋಸ್ ಹಾಕಿದ್ದೀನಿ ನೋಡಿ. ವೀಡಿಯೋ ಮಾಡೋದು ಮರ್ತೆ ನಾನು, ಹಾಗಾಗಿ ಫೋಟೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ಫೋಟೋಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅವನು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ, ತುಂಬ ಸೈಲೆಂಟಾಗಿದ್ದ ಫೋಟೋಸ್ ತೆಗೆಯೋವರೆಗೂ. ನೋಡಿದ್ರಲ್ವ ಫೋಟೋಸ್ ಹೇಗೆ ಬಂದಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಫೋಟೋಸು. ನಿಮಗೂ ಇಷ್ಟ ಆಗಿದರೆ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.